Horamavu Ramamurthy Nagar ಈ ಸರೌಂಡಿಂಗ್ ಏರಿಯಾದಲ್ಲಿ, ಕೆ ಆರ್ ಪುರಂ ಸರೌಂಡಿಂಗ್ ಏರಿಯಾದಲ್ಲಿ ಯಾರು ಮನೆ ನೋಡ್ತಾ ಇದ್ದೀರಾ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಸೊ ನಮ್ಮದು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ಕೂಡ ಇದ್ದೀವಿ, ಅಲ್ಲೋಗಿ ನೀವು ಫಾಲೋ ಮಾಡ್ಬೋದು. ಸೊ ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಸೊ ಇದು ಬಂದು G plus one building. So ಒಂದು ಕೋಟಿ ಎಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ, one point eight five five C R ಹೇಳ್ತಾ ಇದ್ದಾರೆ. So north facing. So ground floor ಬಂದು two B H K, first floor ಬಂದು ಟೂ ಬಿ ಎಚ್ ಕೆ. ಇವಾಗ ಎಂಟ್ರಿ ಆದ ತಕ್ಷಣ ನಿಮ್ಗೆ ಒಂದು ದೊಡ್ಡದಾಗಿ ಹಾಲ್ ಬರುತ್ತೆ. So P O P works ಮತ್ತು ನಿಮಗೆ T V cabin, wood work ಎಲ್ಲ ಮಾಡಿದ್ದಾರೆ. ಪೂಜಾ ರೂಮ್ ಎಲ್ಲ ಕಬೋರ್ಡ್ ವುಡ್ ವರ್ಕಲ್ಲೇ ಮಾಡಿದ್ದಾರೆ. ಸೊ ಎಂಟ್ರ್ ಆದ ತಕ್ಷಣ ನಿಮಗೆ ಒಂದು ದೊಡ್ಡ ಕಿಚನ್ನು. ಸೊ ನೋಡ್ತಾ ಇರ್ಬೋದು, ವುಡ್ ವರ್ಕು ಪ್ಲಸ್ ಎಲ್ಲ ಎ ಟು ಝೆಡ್ ಮಾಡಿದ್ದಾರೆ. ಸೊ ಒಂದು ಯುಟಿಲಿಟಿ ಕೂಡ ಕೊಟ್ಟಿದ್ದಾರೆ. ನೀವು ವಾಶ್ ಬೇಷನ್ ಇರ್ಬೋದು, ಇಲ್ಲ ವಾಷಿಂಗ್ ಮಿಷಿನ್ ಇರ್ಬೋದು, ಏನಕ್ಕಾದರೂ ನೀವು ಯೂಸ್ ಮಾಡ್ಕೊಬೋದು. ಸೊ ನೀವು ಕಿಚನ್ ಎಲ್ಲ ತುಂಬ ದೊಡ್ಡದಾಗಿದೆ. ಹಾಲ್ ನೋಡಿ, ತುಂಬಾ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇರುವಂಥ ಹಾಲು ವುಡ್ ವಿತ್ ಇಂಟೀರಿಯರು. ಸೊ ಇದು ಬಂದು master bedroom. So false ceiling, P O P ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ನೀವು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ವುಡ್ ವರ್ಕಲ್ಲಿ ವರ್ಕ್ ಎಲ್ಲ ನೋಡಿದ್ರಿ ನೀವು. ಇವಾಗ ಬಂದು ಮಾಸ್ಟರ್ ಬೆಡ್ರೂಮಲ್ಲಿರುವಂಥ ಅಟ್ಯಾಚ್ ಬಾತ್ರೂಮು ಎಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ. ಸೊ ಇದು second bedroom with attach bathroom ಬರುತ್ತೆ, ಎಲ್ಲ ಫಿಟ್ಟಿಂಗ್ಸ್ ಕೂಡ ಆಗಿದೆ. ಸೊ ರೆಡಿ ಟು ಮೂವ್ ಇರುವಂತಹ ಮನೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಯಾರು ಸೀರಿಯಸ್ ಬೈಯರ್ ಇದ್ದರೆ ಅವ್ರು ಮಾತ್ರ ಕಾಲ್ ಮಾಡಿ. ಸೊ ಇದು ಬಂದು ಪಾರ್ಕಿಂಗು, ಒಂದೆರಡು ಕಾರ್ ಪಾರ್ಕ್ ಮಾಡ್ಕೊಬೋದು, ಒಂದು ಐದಾರು ವೆಹಿಕಲ್ ಕೂಡ ಪಾರ್ಕ್ ಮಾಡ್ಕೊಬೋದು. ಬನ್ನಿ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ಸ್ಟೆಪ್ಸಲ್ಲೆಲ್ಲ ನಿಮಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಪಿ ಒ ಪಿ ವರ್ಕ್ಸ್ ಎಲ್ಲ ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ನಾರ್ತ್ ಈಸ್ಟ್ ಕಾರ್ನರಲ್ಲಿ ಮೇಯ್ನ್ ಡೋರು ಕೊಟ್ಟಿದ್ದಾರೆ. ಸೊ ವಾಸ್ತು ಪ್ರಕಾರ ಎಲ್ಲಿ ಕೊಡಬೇಕು ಡೋರು ಅಲ್ಲೇ ಕೊಟ್ಟಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ನೀವು ಏನಾದರೂ ಡಿಸೈನ್ ಕೂಡ ಮಾಡ್ಕೊಬೋದು. So P O P works ಇರ್ಬೋದು, ಇಂಟೀರಿಯರ್ ವರ್ಕ್ಸ್ ಇರ್ಬೋದು, ವುಡ್ ವರ್ಕ್ಸ್ ಇರ್ಬೋದು, ಎ ಟು ಝೆಡ್ ಎಂಟ್ರಿ ಆಗ್ತಿದ್ರೆ ಒಂದು ರಾಯಲ್ ಲುಕ್ ಬರ್ತಾ ಇದೆ ಮನೆಗೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಹೌಸ್ ಅಂತ ಹೇಳ್ಬೋದು. ಸೊ ಇಂಟೀರಿಯರ್ ಇರ್ಬೋದು, ಕ್ವಾಲಿಟಿ ಆಫ್ ಕನ್ಸ್ಟ್ರಕ್ಷನ್ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಿಲ್ಡರು. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಸೊ ಬನ್ನಿ, ಕಿಚನ್ ಇದು. ಸೊ ವುಡ್ ವರ್ಕು ಪ್ಲಸ್ ಎಲ್ಲ ಕಲರ್ ಕಾಂಬಿನೇಷನ್ ಮಾತ್ರ ಮಸ್ತಾಗಿ ಮಾಡಿದ್ದಾರೆ. ಇದು ಟಿ ವಿ ಕ್ಯಾಬಿನು. ಸೊ ಇದೊಂದು ಒಂದು master bedroom with P O P. So ತುಂಬಾ ಚೆನ್ನಾಗಿದೆ. ಸೊ ವಿತ್ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಸೊ ಎಲ್ಲ ಫಿಟ್ಟಿಂಗ್ಸ್ ಆಗಿದೆ, ರೆಡಿ ಟು ಮೂವ್. ಇಂಟ್ರೆಸ್ಟ್ ಇದ್ದವರು ಬಂದು ನೋಡಿ ಓಕೆ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ರೆಡಿ ಟು ಮೂವ್ ಆಗ್ಬೋದು. ಸೊ ಸೆಕೆಂಡ್ ಬೆಡ್ರೂಮ್ ಇದು. ಸೊ ಇದಕ್ಕೆ ಕಾಮನ್ ಟಾಯ್ಲೆಟ್ ಬರುತ್ತೆ. ಎಲ್ಲಿ ಬರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಹೈಡ್ ಆಗಿದೆ ಯಾವುದು, ಈ ಟಿ ವಿ ಕ್ಯಾಬಿನ್ ಹಿಂದೆ ಬಂದು ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಇದೆ. ವಾಶ್ ಬೇಷನು ಪ್ಲಸ್ ಒಂದು ವಾಶ್ರೂಮ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಎಲ್ಲೂ ನಿಮಗೆ ಕಾಮನ್ ಟಾಯ್ಲೆಟ್ ಇರೋದು ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ವುಡ್ ವರ್ಕಲ್ಲಿ ಕವರ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಇದು ಬಂದು ನಿಮಗೆ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಬನ್ನಿ ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಏನಿದೆ ಅಂದರೆ ಒಂದು ಆರ್ ಕೆ ರೂಮ್ ಕೊಟ್ಟಿದ್ದಾರೆ. So with attach bathroom. So ತುಂಬಾ ಬ್ಯೂಟಿಫುಲ್ ಆಗಿದೆ. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ. ಹಾಗೆ ಪ್ರಾಪರ್ಟೀಸ್ನ ಸೇಲ್ ಮಾಡಬೇಕು, ಮನೆ, ಜಮೀನು, ಸೈಟ್, ಎವ್ರಿಥಿಂಗ್ ಎಲ್ಲೇ ಆಗಲಿ, all over Bangalore, all over Karnataka ಎಲ್ಲೇ ಆದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಾವು ನಿಮಗೆ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅದನ್ನು ನೋಡ್ಕೊಂಡು ನಾವು ಮಾಡ್ಕೊಡ್ತೀವಿ. ಇಂಟ್ರೆಸ್ಟ್ ಇರೋರು, ಸೀರಿಯಸ್ ಬೈಯರು ಮಾತ್ರ ಕಾಲ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.